ಚಲೋದು.
ಇದಕ್ಕೆ ರೇಟ್ ಅಂತ ಸಿಗಲ್ಲ ಸರ್, ಆಗಲ್ಲ
ದಪ್ಪ ಆಗುದಿಲ್ಲ.
3 ತಿಂಗಳು
ಸರ್, ಚಾನ್ಸಸ್ ಕಡಿಮೆ ಸರ್.
ಆಗಿಲ್ಲ ಸರ್, ಇದು ಆಗಲ್ಲ ಸರ್. ಇನ್ನು ಆದ್ರೂ ಒಂದು ಇಷ್ಟ ಆಗತ್ತೆ.
ಇದಂತೂ ಆಗುದಿಲ್ರಿ ಇವು.
ಇದು ಇನ್ನೂ ಸ್ವಲ್ಪ ದೊಡ್ಡದಾಗುತ್ತೆ ಸರ್ ಅದು.
ಇದು ಸರ್ ಫ್ಲಶ್ ಚೆನ್ನಾಗಿತ್ತು ಅಂದ್ರೆ, ಕ್ಲೋರೋಫಿಲ್ ಕಂಟೆಂಟ್ ಇತ್ತಂದ್ರೆ ಮತ್ತೆ ಫೋಟೋಸಿಂಥಸಿಸ್ ಆಗಿ ಇದು ಗಡ್ಡಿ ದೊಡ್ಡದಾಕೈತು.
ರೂಟ್ ಸೇರ್ಬೇಕಲ್ಲ,
ಈಗ ನಾನು ಫೋಲಿಯರ್ ಅಪ್ಲಿಕೇಶನ್ ಏನ್ ಹೇಳಿದ್ರು ಅವ್ರು ವರ್ಕೌಟ್ ಆಗಿ ಮತ್ತೆ ಸಾಲನ ಆಗುತ್ತೆ ಅವ್ರು ಆಗಲ್ಲ ಸರ್.
ಆಗಲ್ಲ ಅಂತಾರೆ. ಫೋಲಿಯರ್ ಅಪ್ಲಿಕೇಶನ್
ಸರ್ ಸರ್ ಆಕ್ಚುಲಿ ನಾವು ಏನು ಫಸ್ಟ್ ಮಳೆ ಆಗ್ತದೆ ಸರ್ 2-3 ದಿವಸ, ಅವಾಗ ಚಲೋ ಆಯ್ತದ.
ಏನ್
ನಾವ್ ಏನ್ ಮಾಡ್ತೀವಿ, ಎಂಟಾರು ಈಗ ಹಳದಿ ಹಿಂಗ್ ಬರ್ತದಲ್ಲ, ಎಂಟಾರು ಪ್ರತಿ ಹಳ್ಳಿ ಹಳ್ಳಿಗೆ ನಾವು ಒಂದು 10,000 ಕಾಂಟ್ರಾಕ್ಟ್ ಮಾಡಿ ಅದನ್ನ ಡಿಸ್ಟ್ರಿಬ್ಯೂಟ್ ಮಾಡಿಸಿದೀವಿ ಔಷಧಿ ಬಿಡಿ ಅಂತ ಹೇಳಿ.
ಏನಂತ
ಅದಾದ್ಮೇಲೆ ಕಂಟಿನ್ಯೂಸ್ ಮತ್ತೆ 12 ಡೇಸ್ ಅಂತ ಸರ್, ಅವಾಗ ಸ್ವಲ್ಪ
ಔಷಧ ಹೊಡೆದ ಪ್ಲಾಟಿಗೆ ಏನೇ ಡಿಫ್ರೆನ್ಸ್
ಅದು ವೇಸ್ಟ್ ಮತ್ತೆ ಮುಂದೆ
ಆಮೇಲೆ ಸರ್ ಒಂದು ನಂದು ವಿನಂತಿ ಅಡ್ಮಿನಿಸ್ಟ್ರೇಟರ್ ತಕ ಎಲ್ಲ ತಕ, ಇದು ಭಾಳ ಏರಿಯಾ ಐತಲ್ಲ ಸರ್, ಇವರು ರೈತರು ಕೊಟ್ಟಿವಿ ಸರ್, ಯೂನಿವರ್ಸಿಟಿಯಿಂದ ಕೊಟ್ಟಿವಿ ಸರ್.
ಟೈಪ್ ಪ್ರತಿ ಹಳ್ಳಿ ಹಳ್ಳಿಗೂ ನಾವು ಅದನ್ನ ಇದು ಮಾಡಿ ಇದು ಮಾಡಿಬಿಟ್ಟಿವಿ ಸರ್.
ರೈತರು ಏಪ್ರಿಲ್ ಮೇದಾಗ ವಿಶ್ವವಿದ್ಯಾಲಯಕ್ಕೆ ಬಂದ್ರೆ ಅಂದ್ರೆ ಒಂದು ಆಂದೋಲನ ಮಾಡ್ಲಿಕ್ಕೆ ಡಿಪಾರ್ಟ್ಮೆಂಟ್ ಜೊತೆ ಮಾಡ್ಲಿಕ್ಕೆ ಅವಕಾಶ ಇದೆ.
ಒಂದು ಇನ್ನೊಂದು ನೋಡಿದೀನಿ ರೀ ಸರ್, ಇಲ್ಲಿ ಇನ್ಸೂರೆನ್ಸ್ ಇದೆ ಸರ್, 500 ರೂಪಾಯಿ ಪ್ರೀಮಿಯಂ ಸರ್.
ಹೇಳಿ
ನಮ್ಗೆ ಗೊತ್ತೇ ಇಲ್ಲ ಅಂತ ಹೇಳ್ತಾರೆ ಸರ್.
ಗೊತ್ತಾಯಿಲ್ರಿ.
ಜಾಸ್ತಿ ರವಿ, ನಾನು ಮ್ಯಾಂಡೇಟ್ ನೀವು ಕಂಪಲ್ಸರಿ
ಅವಾಗ
ಸರ್ ಒಂದೊಂದು ಸರ್ ಏನಾಯ್ತು
ನೀವು ನಾವು ಡಿಪಾರ್ಟ್ಮೆಂಟ್ದವ್ರು ಮಾಡ್ಬೇಕಾದ ಕರ್ತವ್ಯ ಸರ್. ಇನ್ಸೂರೆನ್ಸ್ ಮಾಡಿಸಿದ್ರೆ ಎಷ್ಟು ಬರ್ತೈತೆ ರೀ?
ಸರ್, ಏನಾಯ್ತು ಟೋಟಲ್ ನಮ್ಮ ಜಿಲ್ಲಾದಾಗ 1 ಲಕ್ಷ ಎಕರೆ ಅಣೆಯನ್ನು ಬಿತ್ತನೆ ಆಗಿದೆ ಸರ್. ಅದ್ರಾಗ 25,000 26,000 ಜನ ನಮ್ಮ ಇನ್ಸೂರೆನ್ಸ್ ಮಾಡ್ಸ್ಯಾರ ಸರ್. ಸರ್ ಹೆಂಗೈತೆ ಇನ್ಸೂರೆನ್ಸ್ ಹೆಂಗೈತೆ ಗೊತ್ತಂದ್ರೆ ಸರ್, ಎಲ್ಲ ಗೊತ್ತೈತಿ ಇಲ್ಲ ಅಂತಲ್ಲ, ಇನ್ನೂ ಅಡ್ವರ್ಟೈಸ್ ಮಾಡ್ತಾರೆ ಇಲ್ಲ ಅಂತಲ್ಲ, ಪ್ರತಿ ಹಳ್ಳಿಯೊಳಗೂ ಮಾಡ ಸರ್.
ಕಡಿಮೆ
ಒಬ್ಬೊಬ್ಬರೇ ಆತ ಇನ್ಸೂರೆನ್ಸ್ ಕಟ್ಟಿದ್ರೆ ಅದು ಇನ್ಸೂರೆನ್ಸ್ ಬರ್ಲೇಬೇಕು, ನಮ್ಮ ಕ್ಲೇಮ್ಸ್ ಬರ್ಲೇಬೇಕು ಅಂತ ತಲೆ ಆಯ್ತು ಸರ್. ಅವ್ರಿಗೆ ಬರ್ಲಿಕ್ಕೆ ಕಟ್ಟೋದು ಸರ್ ಅದು.
ಕ್ರಾಪ್ ನೋಡ್ರಿ, ಕ್ರಾಪ್ ಚಲೋ ಬಂದ್ರೆ ಕೊಡುದಿಲ್ಲ, ಕ್ರಾಪ್ ಫೇಲ್ಯೂರ್ ಆದ್ರೆ ಕೊಟ್ಟು ಕೊಡ್ತಾರೆ ಇನ್ಶೂರೆನ್ಸ್.
ಹಾಂ ಸರ್, ಎಸ್ ಸರ್, ಸರ್. ಅದಕ್ಕೆ ಏನಾಯ್ತು, ಒಂದು 2-3 ವರ್ಷ ಸತತವಾಗಿ ಬರ್ಲಿಕ್ಕೆ ಅವ್ರು ಕಟ್ಟಕೊಂಡು ಸರ್.
500 ರೂಪಾಯಿ ಸರ್ ಎಕರೆ, 500 ರೂಪಾಯಿ 30,000 ಬರ್ತೈತಲ್ಲ ಸರ್ ರೈತರು.
ಸರ್, ಅವ್ರ ತೋಟಗಾರಿಕೆ ವಿಶ್ವವಿದ್ಯಾಲಯ ಐತಿ, ಅವ್ರ ವೆರೈಟೀಸ್ ಎಲ್ಲ ಚೆನ್ನಾಗಿದಾವು, ಮತ್ತೆ ಹೈಬ್ರಿಡ್ ತಂದ್ರೆ ರೊಕ್ಕ ಜಾಸ್ತಿ ಬೆಳಿತಾರ ಅವ್ರು.
ಇದು ಹೈಬ್ರಿಡ್ ಏನ್ರಿ?
ಹೈಬ್ರಿಡ್ ಪಂಚ ಹಾಕಿದ್ರೆ ಸರ್ ಅವರು.
ಇನ್ಶೂರೆನ್ಸಿಗೆ ರೈತರ ಸಬ್ಸಿಡಿ ಮಾಡ್ತಾರೆ, ಎಲ್ಲಿ ಸಭೆಗಳಾಗ ಎಲ್ಲಿ ನೀವು ಜನರನ್ನು ಕೂಡಿಸ್ರಿ?
ಸರ್ ಈಗ ಪ್ರತಿ ಗ್ರಾಮ ಪಂಚಾಯತಿ ಲೆವೆಲಲ್ಲಿ ಗ್ರಾಮ ಸಭೆಗಳು ಆಗ್ತಾವ ಸರ್,
ಈಗ ಹಂಗ
ಎಷ್ಟು ಮಂದಿ ಬರ್ತಾರೆ ಅಲ್ಲಿ?
ತೋಟಗಾರಿಕೆ ಇವೆಲ್ಲ ಅಲ್ಲಿ ಎಲ್ಲ ಮಾಹಿತಿ ಹೋಗಿ ಸರ್.
ಏ ರವೀಂದ್ರ ಸಾಹೇಬ್ರು ಎಲ್ಲ ಅವರು ಫುಲ್
10 ಕೇಳ್ರಿ,
ಅಲ್ಲ ಅದು ಇನ್ನೂ ಮಾಡ್ಬಿಡಿ ಸರ್, ಏನು
ಅವ್ರ ಮುಂದೆ ನೀವು ನಾವು
ಗ್ರಾಮ ಸಭೆ ಕೇಳ್ರಿ, ಗ್ರಾಮ ಸಭೆಗೆ 10 ಮಂದಿ ಬರುದಿಲ್ಲ
ತಪ್ಪಿಲ್ಲ.
ಪಬ್ಲಿಕ್ ಪಲ್ಸ್ ಅವರು
ಯಾರು.
ಇಲ್ಲ ಯೂಶಲಿ ಅಂದ್ರೆ ಸರ್ ಏನಾಗ್ತದೆ
ಸುಮ್ಮನೆ ಹಂಗೆ ಹೇಳಿದ್ರಿ ನೀವು.
ಪ್ರಚಾರ ಕಡಿಮೆ ಇದೆ, ಒಪ್ಕೋ.
ಇನ್ನು ಇನ್ನೂ ಮಾಡ್ತಾರೆ ಸರ್, ತೊಂದರೆ ಇಲ್ಲ, ಇನ್ನೂ ಮಾಡ್ತಾರೆ.
ಉಳಿದದ್ದು ಏನಾರ ಮಾತಾಡೋದು ಆ ನಂತರ ಮಾತಾಡೋದು.
ಒಂದಲ್ಲ, ಅಗ್ರಿಕಲ್ಚರ್ ಇದ್ರದ್ದು ಹಂಗೈತಿ, ಇದು ಹಂಗೈತಿ, ಇದೆ ಈ ಎಲ್ಲಕ್ಕಿಂತ ಕೆಟ್ಟ ಇವ್ರದೈತಿ ಯೂನಿವರ್ಸಿಟಿ.
ಎಲ್ಲಾನು ಸರ. ನೀವು ಅಷ್ಟ ನೋಡಪ್ಪ ಪಾಪ
ಇಲ್ಲ ಸರ್,
ಸರ.
ಯಾರ ಸನೇಕ ಕೇಳಿ ಕೇಳ್ರಿ,
ಸರ ಇಲ್ಲಿ ಒಂದು ಇನ್ನೊಂದು ಕರೆಕ್ಟ್ ಕರೆಕ್ಟ್
ಸರ್ sir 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 ಅವ್ರು ಕೇಳ್ರಿ ಸರ್, ಪಬ್ಲಿಕ್ನು ಕೇಳ್ರಿ, ರೈತರನ್ನು ಕೇಳ್ರಿ,
ಯಾರ ಸನೇಕ ಬರಂಗಿಲ್ಲ ಇವ್ರು.
ಇಲ್ಲ ಇಲ್ಲ, ತಾವೊಬ್ಬರು
ವಿಶ್ವವಿದ್ಯಾಲಯ
ಏ ವಸಂತ, ಇಂಡಿವಿಜುವಲ್ ವಸಂತ ಇದ್ರೆ ನಾನು ಸೆಲೆಬ್ರೇಟ್ ಮಾಡ್ತೀನಿ.
ಸ್ಪೆಷಲ್ ಇರಲ್ರಿ ವಸಂತ ಒಪ್ತೇವು. ಬಟ್ ಆಸ್ ಎ ನಮ್ಮ ಇವ್ರು ಶುದ್ಧ
ಇಲ್ಲ, ಇಂಡಿವಿಜುವಲ್ ವಸಂತದ ಪ್ರಶ್ನೆ ಇಲ್ಲ, ಯೂನಿವರ್ಸಿಟಿ ಪ್ರಶ್ನೆ ಐತಿ. ಎಲ್ಲಿ ಬಂತು ಯೂನಿವರ್ಸಿಟಿ?
ಸರ್.
ಇದಕ್ಕೆ ಎಷ್ಟು ಸರಿ ಹೇಳಿ ನಾನು, ಲ್ಯಾಂಡ್ ಟು ಲ್ಯಾಂಡ್ ಬರ್ರಿ ಅಂತ ಹೇಳಿ.
ಸರ್ ಈಗೇನಿಲ್ಲ, ಈಗ ಏಪ್ರಿಲ್ ಮೇದಿಂದ ಒಂದು ಆಂದೋಲನ ಆಗ್ಬೇಕು ಅಷ್ಟೇ.
ಮೊದಲು AC ಬಿಟ್ಟವರು
ಅದಲ್ಲ ಸರ.
ಏ ಬರೋದು ಬರೋದು.
ಇನ್ನು ಸಿಗ್ನೇಚರ್ ಸರ್, ಇದರಲ್ಲಿ ಒಂದು IHR variety ಐತಿ, ಇಲ್ಲಿ ವೆರೈಟಿ ಇದೆ ಇದು.
ನಮ್ಮ ಮೂರು
ಅದನ್ನ ಒಳ್ಳೆ ಬೀಜ ಸಿಗ್ತದೆ ಸರ್ ರೈತರಿಗೆ. ನೀವ್ ಯಾಕೆ ಎನ್ಫೋರ್ಸ್ ಮಾಡಲ್ಲಪ್ಪ ನೀವೆಲ್ಲ?
DD ಅಂದ್ರೆ DD ಅವರೇ, ನೀವು ಒಳ್ಳೆ ಬೀಜನ ನೀವು ಪ್ರಮೋಟ್ ಮಾಡಬೇಕು. ನಾನು ತಪ್ಪು ತಿಳ್ಕೊಬೇಡಿ, ಅದೊಂದು ಮಿಸ್ಟೇಕ್ ಸರ್. ನಮ್ಮ ಎಕ್ಸಾಂಪಲ್ ಟೊಮೊಟೊ ಇದು ಇದೆ, ಯಾವ್ದಪ್ಪ ಅರ್ಕ, ಯಾವ್ದ್ರಿ ಅದು?
ಅರ್ಕ ರಕ್ಷಕ ಸರ್, ಭಾಳ.
ಅರ್ಕ ರಕ್ಷಕ ಸರ್. 3 ಡಿಸೀಸ್ ರೆಸಿಸ್ಟೆನ್ಸ್ ಇದೆ ಸರ್. ಅದನ್ನ ನಮ್ಮಲ್ಲಿ ಯಾವ ರೈತ ಸಂಪರ್ಕ ಕೇಂದ್ರಕ್ಕೆ ಬರ್ತಾ ಇಲ್ಲ ಸರ್. ಅದು ಆ ಪ್ರೈವೇಟ್ ಸೇಲ್ ಹಾಕವು. ಅದು 3 ಡಿಸೀಸ್ ರೆಸಿಸ್ಟೆನ್ಸ್ ಇದೆ ಸರ್. ಹೈಯೆಸ್ಟ್ ಈಲ್ಡ್ ಏನ್ರಿ, ಕೀಪಿಂಗ್ ಕ್ವಾಲಿಟಿ ಚೆನ್ನಾಗಿದೆ. ಬಾಂಗ್ಲಾದೇಶದಲ್ಲಿ ಯೂಸ್ ಮಾಡ್ತಾರೆ ಸರ್ ಅದನ್ನ, ಅಸ್ಸಾಂ ಬಾಂಗ್ಲಾದೇಶದಲ್ಲಿ.
ಸುಮಾರು ಒಂದು ವಿಡಿಯೋ ಇದನ್ನು ಮಾಡಿ ಸಾಯಂಕಾಲ ಜನ ಕೂಡುವಲ್ಲಿ ಹೋಗಿ ಅದನ್ನು ಹಾಕಿ ಹೇಳಿ ಮಾಡ್ಕೊಂಡು ಅದಕ್ಕೇನು ಬೇಕು ಹಣಕ್ಕೆ ವ್ಯವಸ್ಥೆ ಮಾಡಿಕೊಟ್ಟು ಇದನ್ನು ಕೃಷಿ.
ಹ್ಞೂ ಸರ್, ಅವೆಲ್ಲ ಹಾಕ್ಬೇಕು ಸರ್. ಇದನ್ನ ಸ್ವಲ್ಪ ಇದು ಮಾಡಿ ಸರ್. ನೀವು ಸ್ವಲ್ಪ ವಿಡಿಯೋದೆಲ್ಲ.